ದೇವದುರ್ಗದಲ್ಲಿ ಪರಿಸರ ದಿನಾಚರಣೆ ಮೂಲಕ ಸಸಿಗಳನ್ನು ನೆಟ್ಟು ಆಕ್ಸಿಜನ್ ಕ್ರಾಂತಿ ಯೋಜನೆ ಅಭಿಯಾನ ಕೈಗೊಳ್ತಾ ಇರುವುದು ಶ್ಲಾಘನೀಯ ಕಾರ್ಯ. ಪರಿಸರ ಪ್ರೇಮಿ ಭಾನುಪ್ರಕಾಶ್ ಕೇಣದ್. ದೇವದುರ್ಗ ತಾಲೂಕಿನ ಕೊಪ್ಪರ ಗ್ರಾಮದ ಪಿಎಂ ಶ್ರೀ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಪರಿಸರ ಜಾಗೃತಿ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಕಾರ್ಯಕ್ರಮವನ್ನು ಪರಿಸರ ರಾಜ್ಯ ಪ್ರಶಸ್ತಿ ಪುರಸ್ಕೃತರು ಹಾಗೂ ವನಸಿರಿ ಫೌಂಡೇಶನ್ ರಾಜ್ಯಾಧ್ಯಕ್ಷರಾಗಿರುವ ಅಮರೇಗೌಡ ಮಲ್ಲಾಪುರ್ ಅವರು ಸಸಿಗೆ ನೆಟ್ಟು ಸಸಿಯನ್ನ ನೀರುಣಿಸುವ ಮೂಲಕ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಖ್ಯಾತ ಉದ್ದಿಮೆದಾರರು ಹಾಗೂ ಸಮಾಜ ಸೇವಕರಾದ ಭಾನುಪ್ರಕಾಶ್ ಕೇಣದವರು ಮಾತನಾಡಿದರು. ಪರಿಸರ ಸಂರಕ್ಷಣೆ ಪ್ರತಿಯೊಬ್ಬರ ಕರ್ತವ್ಯ. ಪರಿಸರವನ್ನ ನಾವು ಕಾಪಾಡಿದರೆ ಪರಿಸರ ನಮ್ಮನ್ನ ಕಾಪಾಡುತ್ತೆ. ಪ್ರತಿ ವರ್ಷ ಜೂನ್ 5ಕ್ಕೆ ವಿಶ್ವ ಪರಿಸರ ದಿನ ಆಚರಿಸ್ತೇವೆ. ಪರಿಸರ ದಿನಾಚರಣೆ ಕೇವಲ ಒಂದೇ ದಿನಕ್ಕೆ ಸೀಮಿತವಾಗದೆ ಪ್ರತಿದಿನ ಆಚರಿಸಬೇಕು. ವನಸಿರಿ ಫೌಂಡೇಶನ್ ತಂಡ ಅಮರೇಗೌಡ ಮಲ್ಲಾಪುರ ಅವರ ನೇತೃತ್ವದಲ್ಲಿ ಪ್ರತಿದಿನ ಪರಿಸರ ದಿನಾಚರಣೆ ಆಚರಿಸುತ್ತಿದ್ದಾರೆ ಅಂತ ಹೇಳಿದರು. ನಂತರ ಪರಿಸರ ಪ್ರೇಮಿ ನಾಗರಾಜ್ ಪಾಟೀಲ್ ಅವರು ಮಾತನಾಡಿದರು. ಸರ್ಕಾರಿ ಶಾಲೆಯಲ್ಲಿ ಓದುವ ನೀವೆಲ್ಲ ಮುಂದೊಂದು ದಿನ ದೊಡ್ಡ ಅಧಿಕಾರಿಗಳಾಗ್ತೀರಿ. ಆದರೆ ಜೀರೋದಿಂದ ಹೀರೋಗಳಾಗಬೇಕಾದ್ರೆ ಪರಿಸರ ರಕ್ಷಣೆ ಮಾಡಬೇಕು ಅಂತ ಹೇಳಿದರು. ನಂತರ ವನಸಿರಿ ಫೌಂಡೇಶನ್ನ ಅಮರೇಗೌಡ ಮಲ್ಲಾಪುರ ಅವರು ಮಾತನಾಡಿದರು. ಪರಿಸರ ರಕ್ಷಣೆ ನಮ್ಮೆಲ್ಲರ ಜವಾಬ್ದಾರಿ. ಹಲವಾರು ಯೋಜನೆಗಳ ಮೂಲಕ ನಮ್ಮ ವನಸಿರಿ ತಂಡ ಕಲ್ಯಾಣ ಕರ್ನಾಟಕವನ್ನ ಹಸಿರುಕರಣ ಮಾಡುವುದಕ್ಕೆ ಪಣ ತೊಟ್ಟಿದೆ. ಇದೀಗ ದೇವದುರ್ಗ ತಾಲೂಕನ್ನ ಹಸಿರೀಕರಣ ಮಾಡಲು ನಮ್ಮ ತಂಡ ರೆಡಿಯಾಗಿದೆ. ತಾಲೂಕಿನ ಎಲ್ಲ ಪರಿಸರ ಪ್ರೇಮಿಗಳು ಇದಕ್ಕೆ ಕೈ ಜೋಡಿಸಬೇಕು ಅಂತ ಮನವಿ ಮಾಡಿದರು. ಇದೇ ವೇಳೆ ಶಾಲಾ ವಿದ್ಯಾರ್ಥಿಗಳಿಗೆ ಪರಿಸರ ಪ್ರತಿಜ್ಞೆ ಮಾಡಿಸಿ ಪರಿಸರ ಜಾಗೃತಿಯ ಘೋಷಣೆಗಳನ್ನು ಕೂಗಲಾಯಿತು. ಈ ಸಂದರ್ಭದಲ್ಲಿ ಸುಭಾಷ್ ಪಾಟೀಲ್ ಪ್ರಾಚಾರ್ಯರು, ರಾಜ್ಯ ವನಸಿರಿ ಫೌಂಡೇಶನ್ ಜಾಲತಾಣದ ಅಧ್ಯಕ್ಷ ಚನ್ನಪ್ಪ ಕೆ ಹೊಸಹಳ್ಳಿ, ದೇವದುರ್ಗ ತಾಲೂಕು ಅಧ್ಯಕ್ಷ ಪ್ರಕಾಶ್ ಪಾಟೀಲ್, ಮುಖ್ಯ ಗುರು ಶರಣಪ್ಪ, ಸದಸ್ಯ ಸುನಿಲ್ ಜಾಡಲದಿನ್ನಿ, ಶಿಕ್ಷಕರಾದ ಕಲ್ಲಪ್ಪ, ಕುಮಾರಿ ಮಂಜುಳಾ, ಕಾಸಿಂ, ಸಿದ್ದಪ್ಪ, ವಿನೋದ್, ವಿವೇಕಾನಂದ, ನರಸಿಂಹ, ಬಸಲಿಂಗಪ್ಪ, ಮಲ್ಲಪ್ಪ, ಜಯಶ್ರೀ, ಸಪೇಧ, ನಿರ್ಮಲಾ, ಅಂಬಮ್ಮ ಹಾಗೂ ವಿದ್ಯಾರ್ಥಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಚನ್ನಪ್ಪ ಕೆ ಹೊಸಹಳ್ಳಿ.
ನೆಕ್ಸ್ಟ್ ಇಯರ್ ಬರ್ತೀನಿ ನಾನು, ನೋಡ್ತೀನಿ.
ನೋಡ್ರಿ.
ಹಿರಿಯ ಪ್ರಾಥಮಿಕ ಶಾಲೆ ಕೊಪ್ಪರದ ವಿದ್ಯಾರ್ಥಿಗಳಾದ ನಾವು ಇನ್ನು ಮುಂದೆ ವರ್ಷದಲ್ಲಿ ಕನಿಷ್ಠ 10 ಗಿಡಗಳನ್ನಾದರೂ ನೆಟ್ಟು ಬೆಳೆಸುತ್ತೇವೆ ಎಂದು ತಮ್ಮ ಮುಂದೆ ಪ್ರತಿಜ್ಞೆ ಮಾಡುತ್ತೇವೆ. ನಮಸ್ಕಾರಗಳು.
ಹುಟ್ಟುಹಬ್ಬದ ನಿಮಿತ್ತ ಏನ್ ಮಾಡ್ಬೇಕು ನೀವೆಲ್ಲ? ಗಿಡ ಹಚ್ತೀರಾ? ಗಿಡಗಳನ್ನು ಹಚ್ಚಿ, ಗಿಡಗಳನ್ನು ಹಚ್ಚೋದ್ರಿಂದ ಇವತ್ತು ಇಡೀ ದೇವದುರ್ಗ ತಾಲೂಕಿನಲ್ಲಿರುವಂತಹ ಎಲ್ಲಾ ಹಳ್ಳಿಗಳು ಕೂಡ ಹಸಿರೀಕರಣ ಆಗ್ಬೇಕು. ಏನಾಗಬೇಕು? ಹಸಿರೀಕರಣ ಆಗ್ಬೇಕು. ಅದಕ್ಕೋಸ್ಕರ ಮಕ್ಕಳು ನಿಮ್ಮ ನಿಮ್ಮ ಒಂದು ತಲೆಗೆ ಒಂದು ಗಿಡ ಯಾಕೆ ಹೇಳಿದಿನಂದ್ರೆ, ನೀವು ಕೇವಲ ಒಂದೇ ಗಿಡಗಳು ಹಚ್ಚಿದ್ರೆ 1 ಕೋಟಿಗಳು ದೇವದುರ್ಗ ತಾಲೂಕಿನಲ್ಲಿ ಆಗುತ್ತೆ. ನೀವೆಲ್ಲ ಮಕ್ಕಳು ಕೈ ಜೋಡಿಸ್ಬೇಕು ಇವಕ್ಕೆಲ್ಲ. ನೀವು ಹೇಳಿದ್ನಲ್ಲ ನಾನು ಈಗಾಗಲೇ, ನೀವೇನು ಬಹಳಷ್ಟು 300 ರೂಪಾಯಿ 400 ರೂಪಾಯಿ ಕೊಟ್ಟು ಕೇಕ್ ತರೋದು ಅವಶ್ಯಕತೆ ಇಲ್ಲ. ಕೇವಲ 3 ರೂಪಾಯಿ ಕೊಟ್ರೆ ಅರಣ್ಯ ಇಲಾಖೆ ಕೊಡುತ್ತೆ. ಏನು ಅರಣ್ಯ ಇಲಾಖೆ ಕೇವಲ 3 ರೂಪಾಯಿ ಕೊಟ್ರೆ ನಿಮಗೆ ಗಿಡಗಳನ್ನು ಕೊಡ್ತಾರೆ. ಆ ಗಿಡಗಳನ್ನು ಹಚ್ಚಿರಿ. 300 ರೂಪಾಯಿ ಕೇಕ್ ಕಟ್ಟು ಮಾಡೋ ಬದಲು ಕೇವಲ 3 ರೂಪಾಯಿ ಕೊಟ್ಟು ಗಿಡಗಳನ್ನ ಹಚ್ಚಿ, ಅದರಲ್ಲಿ ನೋಡಿ ನಮ್ಗೆ ಅಷ್ಟೇ ನೆರಳು ಕೊಡುತ್ತೆ, ನಮ್ಗೆ ಅಷ್ಟೇ ಹಣ್ಣು ಕೊಡುತ್ತೆ ಅಂತಲ್ಲ. ಇವತ್ತು ಗಿಡ ಮರಗಳಲ್ಲಿ ವಾಸವಾಗುವಂತ ಪ್ರಾಣಿ ಪಕ್ಷಿಗಳು ಕೂಡ ಕೊಡ್ತಿಲ್ಲ ಆಹಾರ, ಗಿಡ ಕೊಡ್ತದಿಲ್ಲ. ಅದಕ್ಕೋಸ್ಕರ ನೀವೆಲ್ಲರೂ ಗಿಡಗಳನ್ನು ಹಚ್ಚಿ. ಈಗಾಗಲೇ ಬೇಸಿಗೆ ಕಾಲ ಪ್ರಾರಂಭವಾಗಿದೆ. ಏನಾಗಿದೆ? ಬೇಸಿಗೆ ಕಾಲ, ಬಿಸಿಲು ಜಾಸ್ತಿ ಇದೆಯಲ್ಲ, ಈ ನೆರಳಲ್ಲಿ ಕುಂತಿದ್ರೆ ಆರಾಮಿದ್ರಿ. ಸ್ವಲ್ಪ ಹೊರಗಡೆ ಹೋದ ತಕ್ಷಣ ಬಿಸಿಲು ಜಾಸ್ತಿ ಹೌದಿಲ್ಲ ನಿಮಗೆಲ್ಲ? ಆಗ್ತದಿಲ್ಲ? ಮತ್ತೆ ಬೇಸಿಗೆ ಕಾಲದಲ್ಲಿ ನಾವೆಲ್ಲ ಏನ್ ಮಾಡ್ಬೇಕು? ಬೇಸಿಗೆ ಕಾಲದಲ್ಲಿ ಗಿಡ ಹಚ್ಚಿದ್ರೆ ಸುಟ್ಟೋಗುತ್ತೆ. ಬೇಸಿಗೆ ಕಾಲದಲ್ಲಿ ಏನ್ ಮಾಡ್ಬೇಕು ಗೊತ್ತಾ ನೀವೆಲ್ಲ? ಗಿಡಗಳಿಗೆ ನೀರು ಉಣಿಸ್ಬೇಕು. ಅದರ ಜೊತೆಗೆ ಕೂಡ ಪ್ರಾಣಿ ಪಕ್ಷಿಗಳ ನೀರಿಡುವ ಕೆಲಸ ಮಾಡ್ಬೇಕು. ನೀವೆಲ್ಲ ಪಕ್ಷಿಗಳಿಗೆ ನೀರಿಡುವ ಕೆಲಸ ಮಾಡ್ಬೇಕು. ಮಾಡ್ತೀರಾ? ಮಾಡಿರಾ? ಯಾರ್ಯಾರು ಮಾಡ್ರಿ ಕೈ ಎತ್ರಿ. ವಸತಿಗಳ ತುಂಬಿದ ಜೀವದಲ್ಲಿ ಕೂಡ ನಾವು ಪ್ರಾಣಿ ಪಕ್ಷಿಗಳನ್ನು ಉಳಿಸಬೇಕಾದ ಕರ್ತವ್ಯ ನಮ್ಮೆಲ್ಲರಿರುತ್ತೆ. ಕೇವಲ ನಾವು ಏನಾಗಿದೆ ಅಂದ್ರೆ, ನಾವಷ್ಟೇ ಚೆನ್ನಾಗಿದ್ಬಿಡಕು, ನಮ್ಮ ಸುತ್ತಮುತ್ತಲಿನ ಎಲ್ಲರೂ ಕೂಡ ಚೆನ್ನಾಗಿರ್ಬಾರ್ದು ಅಂತೇಳಿ ನಾವು ಉದ್ದೇಶಪೂರ್ವಕವಾಗಿ ಮಾಡ್ತಾ ಇರುವಂತ ಕೆಲಸಗಳು ಬಹಳಷ್ಟು ಇದಾವೆ. ಮಕ್ಕಳೇ, ಏನು ನಾವು ಇಲ್ಲಿವರೆಗೆ ಹೇಳಿದಿನಲ್ಲ, ನೀವೆಲ್ಲರೂ ಪಾಲನೆ ಪೋಷಣೆ ಮಾಡ್ತಾರೆ ಅಂತೇಳಿ ನಾನು ತಿಳ್ಕೊಂಡಿದ್ದೀನಿ. ಮತ್ತು ಮುಂದೊಂದು ದಿನಗಳಲ್ಲಿ ಕೂಡ ನೀವೆಲ್ಲರೂ ಗಿಡ ಮರಗಳನ್ನು ಬೆಳೆಸಿ, ಪರಿಸರವನ್ನು ಉಳಿಸಿ, ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆಯಾಗಿರಲಿ. ಮನೆಗೊಂದು ಮರ, ಊರಿಗೊಂದು ಮನೆ ಎಂಬಂತೆ ಪ್ರತಿಯೊಬ್ಬರ ಮನೆ ಮನೆಯಲ್ಲಿ ಕೂಡ ಗಿಡ ಮರಗಳು ಇರಲಿ. ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಘೋಷಣೆ ಕೂಗ್ತೀನಿ, ಕೂಗ್ತೀರ ಎಲ್ಲರೂ? ಘೋಷಣೆ ಕೂಗುವ ಮೂಲಕ ನಾನು ಒಂದು ಎರಡು ನುಡಿಲಿಕ್ಕೆ ಮುಕ್ತಾಯ ಮಾಡ್ತೇನೆ. ಮಕ್ಕಳೇ, ಹಸಿರು ಜೋರಾಗಿ ಕೂಗ್ಬೇಕು. ನಿಮ್ಮೂರಲ್ಲಿ ಎಲ್ಲರೂ ಗಿಡಗಳು ಹಚ್ಬೇಕು. ಕಾಡು ಬೆಳೆಸಿ, ಕಾಡು ಬೆಳೆಸಿ, ಮನೆಗೊಂದು ಮರ, ಪರಿಸರ ಸಂರಕ್ಷಣೆ, ಕಾಡನ್ನು ಬೆಳೆಸಿ, ಕಾಡನ್ನು ಬೆಳೆಸಿ, ಕಾಡನ್ನು ಬೆಳೆಸಿ. ಜೈ.
ಅಂತ ಒಂದು ವ್ಯಕ್ತಿ ನಮ್ಮ ದೇವದುರ್ಗ ಬಂದಾಗ ನನಗೆ ಖುಷಿ ಆಯಿತು. ನಾವು ಯಾವುದೋ ಒಂದು ಕೆಲಸ ಬಿಟ್ಟು ಇಲ್ಲಿಗೆ ಬರ್ತೀವಿ ಅನ್ನೋದಕ್ಕಿಂತ ಮುಖ್ಯವಾಗಿ ನಾವಿಲ್ಲಿ ಬಂದು ನೋಡಿದಾಗ ನಮ್ಮ ಶಾಲಾ ದಿನಗಳು ನಮಗೆ ನೆನಪಾದವು. ನಿಮ್ಮಲ್ಲಿರೋ ಶಿಸ್ತು, ಆ ಶಿಕ್ಷಕರಿಂದ ವೃಂದದವರು ನಿಮಗೆ ಕಲಿಸಿಕೊಟ್ಟಿರ್ತಕ್ಕಂಥ ದಾರಿ ನನಗೆ ಬಹಳ ಇಷ್ಟ ಆಯಿತು. ಪರಿಸರ ದಿನಾಚರಣೆ ಇವತ್ತಿನ ದಿನ ಯಾವ ಥರ ಮಾಡ್ತಾರಂದ್ರೆ, ಮಂತ್ರಿ ಬಂದ, ಫಾರೆಸ್ಟ್ನವನು ಸಸಿ ತಂದ, ಇವರಿಬ್ಬರು ಹಾಕಿ ಹೋದ್ರು, ಆಡು ಬಂದು ತಿಂದೋಯ್ತು. ಇದು ಮೂಲತಃ ಪರಿಸರ ದಿನಾಚರಣೆ, ಮೂಲತಃ ಪರಿಸರ ದಿನಾಚರಣೆ. ಇಲ್ಲಿ ಆಗಲೇ ನಮ್ಮ ಸಾಲು ಮರದ ತಿಮ್ಮಕ್ಕ ಹೆಸರು ಘೋಷಣೆ ಮಾಡಿದರೆ ಬಹುಶಃ ಆ ಮೊಮ್ಮಗಳಾದ್ರೂ ಆಗಲಿ, ತಿಮ್ಮಕ್ಕ ಆಗದಿದ್ರು ಆಕಿನ ಪಕ್ಕದಾಗ ಇನ್ನೊಬ್ಬಕ್ಕೆ ಸಣ್ಣಕ್ಕ ಆಗಲಿ. ವಿಶೇಷ ಪರಿಸರದ ಬಗ್ಗೆ ಎಲ್ಲೋ ನಾಲ್ಕು ಮಾತಾಡಿ ಅದ್ರ ಬಗ್ಗೆ ವಿಚಾರನ್ನ ಬೇರೆ ಸಮೇತ ಬಿಡುವಂತ ಸಮಯ ಇವತ್ತು ಬಹಳ ಮುಖ್ಯವಾಗಿದೆ. ನಿಮಗೆಲ್ಲ ಅನಿಸಿರ್ಬೋದು, ಈ ಒಂದು ಬೋರ್ಡ್ ಹಾಕೊಂಡು ನಾವು ಕಾರ್ಯಕ್ರಮ ಮಾಡ್ಕೊಂಡು ಇಲ್ಲಿ ನಾಲ್ಕು ಕೇಳ್ರಮ್ಮ, ನಾವು ಎಲ್ಲಿ ಭಾಷಣ ಮಾಡಿಲ್ಲ ಗುರುಗಳು. ಪರಿಸರ ಮಾಲಿನ್ಯ ನಮಗೆ ಎಷ್ಟು ಕಾಡ್ತಾ ಇದೆ ಅಂತಂದ್ರೆ, ಮೈಕಲ್ ಜಾಕ್ಸನ್ ಅಂತ ಒಬ್ಬನು ಡಾನ್ಸರ್ ಇದ್ದ, ಗೊತ್ತಾ ನಿಮ್ಗೆ? ಗೊತ್ತಾ? ಆತ ಬದುಕಬೇಕು, ಒಂದು 200 ವರ್ಷ 100 ವರ್ಷ ಬದುಕಬೇಕು ಅಂತ ಆತ ಯಾವ ರೂಮ್ನಲ್ಲಿ ವಾಸ ಮಾಡ್ತಿದ್ದ, ಇಷ್ಟೇ ಇತ್ತು ಗಾಳಿ ಹೋಗ್ಬೇಕನ್ನೋ ಮಿಷನ್ ಇಟ್ಕೊಂಡಿದ್ರು. ಇಷ್ಟೇ ಇತ್ತು ಗಾಳಿ ಹೋಗ್ಬೇಕನ್ನಂತ ಒಂದು ಮಿಷನ್ ಸೆಟ್ ಮಾಡಿದ್ರು. 40ರಿಂದ 42 ಜನ ಡಾಕ್ಟರ್ ಇದ್ರು ಅವನಿಗೆ. ಆದ್ರೂ 50 ವರ್ಷ ದಾಟ್ಲಿಲ್ಲ. ಯಾಕೆ ಹೇಳ್ರಿ? ನಾವು ಜೀವನದಲ್ಲಿ ಏನು ಕೃತಕ ಮಾಡ್ತೀವಿ ಅದು ಯಾವುದು ಶಾಶ್ವತ ಅಲ್ಲ. ಅವನು 50 ವರ್ಷದಲ್ಲೇ ಸತ್ತೋದ. ನೀವೆಲ್ಲ ಸರ್ಕಾರಿ ಶಾಲೆಯಲ್ಲಿ ಕಲ್ತಿದ್ರಲ್ಲ, ಮುಂದೊಂದು ದಿನ ದೊಡ್ಡ ದೊಡ್ಡ ಅಧಿಕಾರಿ ಆಗ್ತೀರಿ, ಇನ್ನಿನ್ನ ಏನೇನು ಹುದ್ದೆಗಳನ್ನು ಅಲಂಕಾರ ಮಾಡ್ತೀರಿ. ಆದ್ರೆ ಜೀರೋದಿಂದ ಹೀರೋಗಳಾಗಬೇಕಂದ್ರೆ ಪರಿಸರ ರಕ್ಷಣೆ ಮಾಡ್ರಿ. ನೀವೊಂದು ಗಿಡ ನೆಟ್ರಿ ಅಂದ್ರೆ ನಿಮಗಷ್ಟೇ ನೆರಳು ಕೊಡಲ್ಲ ಅದು, ಅಥವಾ ನಿಮಗೆ ನೆರಳು ಕೊಡದೇ ಇರ್ಬೋದು. ನೀವು ನೆಟ್ಟ ಗಿಡ ಹಣ್ಣು ನಿಮಗೆ ಕೊಡದೇ ಇರ್ಬೋದು, ಫಲ ನಿಮಗೆ ಕೊಡದೇ ಇರ್ಬೋದು, ಆದ್ರೆ ಪರಿಸರ ನಿಮ್ಮನ್ನ ಯಾವತ್ತೂ ಮರೆಯಲ್ಲ. ಇಂಥವರೇ ಈ ಗಿಡ ನೆಟ್ಟಿದ್ರು ಅನ್ನೋದಕ್ಕೆ ನಿಮ್ಮ ಹುಟ್ಟುಹಬ್ಬದ ದಿನ ಆ ಒಂದು ಗಿಡ ಹಾಕ್ರಿ ಅನ್ನೋದಕ್ಕೆ ನಮ್ಮ ಅಣ್ಣವ್ರು ನಿಮ್ಗೆ ತಿಳಿಸ್ಕೊಟ್ರು. ಜೊತೆಗೆ ಪ್ಲಾಸ್ಟಿಕ್ ಮುಕ್ತ ಯಾಕೆ ಮಾಡಬೇಕು?
ಪ್ಲಾಸ್ಟಿಕ್ನ ಯಾಕೆ ಯೂಸ್ ಮಾಡಬಾರ್ದು? ನನ್ನ ಸಹೋದರಿ ಹೇಳಿದ್ಲು, ಆ ಪ್ಲಾಸ್ಟಿಕ್ ಸುಡೋದ್ರಿಂದ ಅದನ್ನ ಎಕ್ಸ್ಪ್ಲೇನ್ ಮಾಡಿದ್ರೆ ಎಷ್ಟೊತ್ತು ಹೇಳಿದ್ರು ಕಡಿಮೆನೆ. ಪ್ರತಿಯೊಬ್ಬರಿಗೂ ಅವೇರ್ನೆಸ್ ಬರಬೇಕಾಗಿದೆ. ನಿಮ್ಮ ಮನೆಯಲ್ಲಿ ಇವತ್ತಿನಿಂದ ಈ ಕ್ಷಣದಿಂದ ನೀವು ಆಣೆ ಮಾಡಿ ಇಲ್ಲಿಂದ ಎದ್ದೋಗ್ರಿ. ಏನು ಅಂದ್ರೆ, ನಾವು ಆಡೋ ಮಾತುಗಳು ಪ್ರತಿ ಕ್ಷಣದಲ್ಲ ಕಾರ್ಯರೂಪಕ್ಕೆ ಬರಬೇಕು. ಯಾವುದೋ ಒಂದು ಕಾರ್ಯಕ್ರಮ ಮಾಡಿ ಮತ್ತೆ ತಿರ್ಗಲ್ಲಿ ಒಂದು ಬಾಳೆಹಣ್ಣು ತಿಂದು ಚಾ ಕುಡಿದು ಹೋಗಿ ಮತ್ತೆ.